ಮರೆಯಲಿ ನಿನ್ನ, ನಾ ಹ್ಯಾಂಗ ಕರಗಲಿ ನಿನ್ನ, ಕಾಡತೈತಿ ನಿನ್ನ ನೆನಪ. ಮರತೀನಂದರ ಮರೆಯಲಿ ಹಂಗ, ನಿನ್ನ ನೆನಪು ನೆರಳಿ ನಂಗ. ಓ ಗೆಳತಿ, ಮರತೀನಂದರ ಮರೆಯಲಿ ಹಂಗ, ನಿನ್ನ ನೆನಪು ನೆರಳಿ ನಂಗ. ಹೊಡೆ.
ಬರತೀನಂದರ
ಹೊಳಿಯ ದಂಡಿ ಮ್ಯಾಗ ನಿನ್ನ ನೋಡಿದಾಗ, ಕಣ್ಣು ಕೂಡಿದಾಗ, ಪ್ರೀತಿ ಮೂಡಿದಾಗ,
ಜೀವ ಜೀವದೊಳಗ ಪ್ರೀತಿ ಮೂಡಿದಾಗ, ನಾನು ನಿನ್ನ ಒಳಗ, ನೀನು ನನ್ನ ಒಳಗ.
ತುಂಬಿ ಹರದಿದ್ದ ಪ್ರೀತಿ ಹೊನಲ, ಹಬ್ಬಿ ನಿಂತಿದ್ದ ಒಳ ಹೊರಗೆಲ್ಲ, ಇಬ್ಬರು ಕೂಡಿ ಆಡಿದ ನೆನಪ. ಮರ್ತೀನಂದರ ಮರೆಯಲಿ ಹಾಂಗ, ನಿನ್ನ ನೆನಪು ನೆರಳಿ ನಂಗ.
ದೂರ ಮಾಡಲಾಕ ಸಂಜು ಒಂದು ನಡೀತ.
ನನಗ ತಿಳಿಯದಂಗ ನಿನ್ನ ಗೆಳತಿ ಮದುವೆಯಾತ, ಮರಳಿ ಸೇರದಂಗ ಎಲ್ಲ ಮುಗಿದು ಹೋತ. ಕೂಡಿ ಬಾಳಲು ನಿಮ್ಮಪ್ಪ ಬಿಡಲಿಲ್ಲ. ಮರುತೀನಂದರ ಮರೆಯಲಿ ಹಂಗ, ನಿನ್ನ ನೆನಪು ನೆರಳಿ ನಂಗ. ಓ ಗೆಳ.
ಬರತೀನಂದರ.
ನಾ ಹ್ಯಾಂಗ ಮರೆಯಲಿ ನಿನ್ನ, ನಾ ಹ್ಯಾಂಗ ಸೊರಗಲಿ ನಿನ್ನ, ಕಾಡತೈತಿ ನಿನ್ನ ನೆನಪ. ಬರ್ತೀನಂದರ ಮರೆಯಲಿ ಹಂಗ, ನಿನ್ನ ನೆನಪು ನೆರಳಿನಂಗ.
ಬರಲಿ
ಓಕೆ, thank you. ಬರ್ಲಿ ಜೋರ ಚಪ್ಪಾಳೆ ಅಂತ ಹೇಳ್ತಾ.
Thank you.
ಹೆಂಗೈತಂತ ನೀನು ತಿಳ್ಕೊಂಡಿಲ್ಲೇನ? ಹೆಂಗ ಒಂದ ಹಣ್ಣ ಕಚ್ಚಿ ತಿಂದಾತಿ ನೀನ? ಗುಣ ತಿಳ್ಕೊಂಡ್ರು ಬಿಟ್ಟು ಹೋದಿ ನನ್ನ ಗೆಳೆತನ. ನೋಡಿ ನನ್ನ ಬಡತನ ಆತ ಏನ ಅವಮಾನ, ಸಿಕ್ಕ ದೊಡ್ಡ ಒಗತಾನ ಮನಸ ಬದಲ ಆತೇನ.
ತಂದೆ ತಾಯಿ ಇಲ್ಲದ ನನ್ನ ಅನಾಥ ಜೀವನ,
ಅವರು ಇಲ್ಲ ನೀನು ಸಿಗಲಿಲ್ಲ ಕುಂತಾಳತನ. ನಾನು ನಿನಗ ಹಾಕೋ ಶಾಪ ಬಿಡುವುದಿಲ್ಲ ನಿನ್ನ. ನಂಬಿದ ಗೆಳೆಯಗ ಕೈಯ ಕೊಟ್ಟಾದಿ, ಹೊಸ ಗಂಡನ ಮಡಕೊಂಡ ಗೆಳತಿ ಸಟ್ಟಾದಿ. ನಂಬಿದ ಗೆಳೆಯಗ ಕೈಯ ಕೊಟ್ಟಾದಿ. ಕಟ್ಟುವಾಗ ಬರಲಿಲ್ಲ ನಿನ್ನ ದ್ಯಾಸಕ್ಕ,
ಹಡೆದವರ ಆಸರೆಯಿಲ್ಲ
ಪರದೇಶಿ ಜೀವನ. ನಿನ್ನ ನಂಬಿ ಮೋಸ ಹೋಗಿ ಹುಚ್ಚನಾಗಿ ಕುಂತನ. ನಾನು ಇಬ್ಬರು ಫೋಟೋ ಇಟ್ಟನ, ಮುಂಜಾನೆದ್ದು ನಾನು ನಿನ್ನ ಮಾರಿ ನೋಡುತ್ತನ.
ಈ ಗೆಳತಿ ನಿನಗಾಗಿ ಕಣ್ಣೀರ ಹಾಕತನ.
ನಂಬಿದ ಗೆಳೆಯಗ ಕೈಯ ಕೊಟ್ಟಾದಿ, ಹೊಸ ಗಂಡನ ಮಾಡಕೊಂಡ ಗೆಳತಿ ಸಟ್ಟಾದಿ. ನಂಬಿದ ಗೆಳೆಯಗ ಕೈಯ ಕೊಟ್ಟಾದಿ.
ನಾಲಿಗೆ ಗೆಳತಿ.
ಅಣ್ಣ ನೀವು ನಾ ಅವನ ಕಾರ್ಯಕ್ರಮಕ್ಕೆ ಕರ್ಕೊಂಬಂದೇನು ಅಣ್ಣ? ಅಲ್ಲ, ನೀವು ಇಲ್ಲೇ ಯಾದಿ ಮ್ಯಾಗ ಶಾದಿ ಮಾಡಾತ್ರಿ ಅಲ್ಲ. ಲೇ, ನಿನಗರ ಗೊತ್ತಾಕತ್ತಿಲ್ಲ ಲೇ? ಹಾ, ದೋಸ್ತನ್ ಲವರ್ ಆಡೋದು ಅನ್ನೋದು ಗೊತ್ತೈತಿಲ್ಲ ನಿನಗೆ? ಬಾಯ್ಲ್ ತೆಗಿಬೇಡ, ಹಿರಿಯರು ಹಾಕ್ಯಾರಂದ್ರೆ ಫಿಕ್ಸ. ನೀನ್ ನೀನ ಹಾಕೊಂಡೆ ಅಪ್ಪಾಜಿ, ನೀ ಎಟ್ಟ ಬರೀ ಎಟ್ಟೆ ಅಲ್ಲೇ? ಹಾ, ಮಗಂದ ಮೂಗ ಇಟ್ಟು ಐತಿ. ಅಣ್ಣ ಯಾವ ಊರು?
ಬೇಲೂರಣ್ಣ.
ಹಾ, ಅವಿ ಬಾಯಿಲ್ ನಾ ಏನ ಇವ್ ನೋಡಿದ್ರೆ ಏನ್ ಅನ್ಸುತ್ತ ನಿನಗ? ಇವ್ ನೋಡಿದ್ರೆ ಏನ್ ಅನ್ಸುತ್ತ ನನಗ? ಅಣ್ಣ ಅನ್ನ ಇವಾಗ ಅಣ್ಣ ಅಂದೆ ಹಾಲ್ಟ್ ಆಗ್ಯ ಸಾವ್ತಾನವ. ಯಾಕೆ ಇವನು ಸೈಜಿಗೆ ಸಿಗುದ ದೊಡ್ಡ ಕಷ್ಟ ಈಗ. ಅದ ಹಿರಿಯರು ಹುಡುಕ್ಯಾಡಿ ಇಲ್ಲೇ ಯಾದಿ ಮ್ಯಾಗ ಶಾದಿ ಮಾಡೋ ಗದ್ಲಕ್ ಬಂದಾರ ಈಗ. ಏನ್ ಅನ್ಸುತ್ತೆ ಇವ್ ನೋಡಿದ್ರೆ? ನಯನ ಹೇಳವ, ಇವ್ ನೋಡಿದ್ರೆ ನಿನಗೆ ಏನ್ ಅನ್ಸುತ್ತೆ ನೇರವಾಗಿ ಹೇಳು.
ಅಣ್ ಕಂಡಂಗ್ ಕಾಣತಾನ.
ಅಣ್ಣ, ಅದು ಗ್ವಾಡ್ಯಾಗ ಸುಮ್ಮ ಎತ್ತ ನಿಂಗಿದು ಬೇಕಿತ್ತ? ಇವ ಅಣ್ಣ ಹೌದಿಲ್ಲ ಇವ?
ಹಾ.
ಮತ್ತೆ ಮುಂದೆ ಮಾತು ಅಂತ ತೆಗೆದು ಬಿಡು ಮಾಲಿ, ನೀನು ತೆಗಿ ಅಂದ. ಅವಾಗ ಖುಷಿ ಆಗ್ಬಿಟ್ಟಿದ್ದವ ಮಗ, ಪುಣ್ಯ ಮಾಡಿ ಮುನ್ನ ಅಲಗಲಿಗೆ ಬಂದಂತೇಳಿ. ಓಕೆ, ಇರ್ಲಿ, ಏನಾಗ್ಲಿ ದೋಸ್ತಿ ಮುಖ್ಯ ಅಂತ ಹೇಳ್ತಾ ಈಗ ಕೇಳಿ ಒಂದು ಎಲ್ಲಿ ನಾವು ಕಾಮಿಡಿ ದಬಾಯಿಸಿ ಮುಗಿಸ್ರೆ. ಈ ಗೀತೆ ನಂತರ ಇದೊಂದು ಹಾಸ್ಯದ ಸ್ಕಿಟ್ ನಂತರ ನಮ್ಮ ಅಪೇಕ್ಷೆ ಮೇರೆಗೆ ನಡುವರಾಗ ಕಡದರ ಕಡಿಲಿ ಗೀತೆಯೊಂದಿಗೆ, ಅದೇ ರೀತಿ ಇನ್ನೊಂದೆರಡು ಕೆಲವು ಗೀತೆಗಳೊಂದಿಗೆ ಕಾರ್ಯಕ್ರಮ ಹಾ ಹಾಡೋಣ. ನಾನು ಇನ್ನೂ ಎರಡು ಹಾಡು ಬಾಕಿ ಅದಾವ ಈಗ, ಒಂದು ನಡುವರಾಗ, ಒಂದು ನಾಸತ್ತ ಮ್ಯಾಲ. Okay, sound.
ಕಾಲಕ್ಕೆ ತಕ್ಕ ಕಲ್ಲೇಶ್ವರ, ಸಮಯಕ್ಕೆ ತಕ್ಕ ಸಂಗಮೇಶ್ವರ.
ಮಡಗಬೇಕು ಪಾದ,
ಓಂ ಶ್ಮಶಾನ ರುದ್ರ ಸ್ವಾಮೀಜಿ.
ಮಡಗಬೇಕು ಪಾದ, ಮಡಗಬೇಕು ಪಾದ, ಮಡಗಬೇಕು ಪಾದ, ಮಡಗಬೇಕು, ಒಳಗಿಡಬೇಕು ಪಾದ.
ದರ್ಶನ ಆಯ್ತಲ್ಲ, ತಾವುಗಳು ಹೊರಡ್ಬೋದು.
ಈಗ ಸ್ವಾಮಿಗಳ ಬಾಯಿಂದ ನಾಲ್ಕು ಮಾತು ಕೇಳ್ಬೇಕು.
ಸ್ವಾಮಿಗಳು ಯಾವಾಗ್ಲೂ ಹೀಗೆ ಧ್ಯಾನ ಮಾಡ್ತಾನೆ ಇರ್ತಾರ? ಒಂದೊಂದ್ಸಲ ಬೆಳ್ಳಂ ಬೆಳಗ್ಗೆನೆ ಕೂತ್ಕೊಂಡ್ಬಿಡ್ತಾರೆ, ಎಲ್ಲ ಅಂತ ಕೂತ್ಕೊಂಡ್ಬಿಡ್ತಾರೆ. ಒಂದೊಂದ್ಸಾರಿ ಧ್ಯಾನಕ್ಕೆ ಬಂದ್ಬಿಡ್ತಾರೆ.
ಸ್ವಾಮಿಗಳ.
ಇವರು ಹಣ್ಣು ಹಂಪಲು ತಿನ್ನೋದಿಲ್ಲ.
ಮತ್ತೆ ಸ್ವಾಮಿಗಳು ಹೊಟ್ಟೆಗೆ ಏನ್ ತಿಂತಾರೆ?
ಕಡಲೆ ಬೀಜ, ಸೌತೆಕಾಯಿ, ಈರುಳ್ಳಿ ಪೀಸು, ಉಪ್ಪಿನಕಾಯಿ.
ಸ್ವಾಮಿಗಳು ಪವಾಡ ಪುರುಷರು, ಅವ್ರು ನಾಲ್ಕು ಮಾತು ಕೇಳ್ಕೊಂಡು ಹೋಗ್ಬೇಕು.
ಕೇಳ್ಕೊಂಡೆ ಹೋಗ್ಬೇಕು, ಕೇಳ್ಕೊಂಡೆ ಹೋಗ್ಬೇಕು.
ಬೇಡ, ಆಮೇಲೆ ತುಂಬಾ ತೊಂದರೆ ಆಗುತ್ತೆ.
ತೊಂದ್ರೆ ಆದ್ರೂ ಪರವಾಗಿಲ್ಲ, ಕೇಳ್ಕೊಂಡೆ ಹೋಗ್ಬೇಕು.
ಹೌದು ಹೌದು ಹೌದು.
ಅದು ನನ್ನ ಮಕ್ಕಳ. ಗುರುಗಳೇ, ತಮ್ಮ ದರ್ಶನಕ್ಕೆ ಜನಗಳು ಬಂದಿದ್ದಾರೆ, ತಮ್ಮ ಹಿತವಚನ ಕೇಳಲೇಬೇಕಂತೆ.
ಮಾನವನ ಜನ್ಮ ಬಹಳ ಅಮೂಲ್ಯವಾದುದು ಮಕ್ಕಳೇ, ಅದನ್ನು ಹಾಳು ಮುಳು ತಿಂದು ಹಾಳು ಮಾಡಿಕೊಳ್ಳಬೇಡಿರೋ ಹುಚ್ಚಪ್ಪಗಳಿರಾ. ಮಹಾತ್ಮ ಗಾಂಧೀಜಿಯವರು ಮಕ್ಕಳೇ ಒಂದು ಮಾತನ್ನು ಹೇಳ್ತಾರೆ, ಕೆಟ್ಟದನ್ನು ನೋಡಬೇಡ, ಕೆಟ್ಟದನ್ನು ಕೇಳಬೇಡ, ಕೆಟ್ಟದನ್ನು ಮಾತನಾಡಬೇಡ ಅಂತ. ನಾವು ಮೊನ್ನೆ ಕೈ ಪೂಜೆಗೆ ಅಂತ ಹೋಗಿದ್ವಿ. ಏಕೆ ಅಂತ ಹೇಳಿದ್ರೆ ಮಕ್ಕಳೇ, ನಾವು ಪಾದ ಪೂಜೆ ಮಾಡಿಸ್ಕೊಳೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಕಾಲಿಗೆ ಶೂ ಹಾಕ್ಬಿಟ್ಟಿರ್ತೀವಿ. ಮಕ್ಕಳೇ, ಇಂದಿನ ಸಾಹಿತ್ಯ ಕೆಟ್ಟು ಕುಲಾಕರ್ಮ ಎದ್ದೋಗಿದೆ ಮಕ್ಕಳೇ. ಮೊನ್ನೆ ಒಂದು ಹಾಡನ್ನು ಕೇಳಿದೆ, ಯಮ್ಮ ಯಮ್ಮ ನೋಡ್ದೆ ನೋಡ್ದೆ ನೋಡಬಾರ್ದನ್ನ ನಾನು ನೋಡ್ದೆ. ಅದೇನ್ ನೋಡಿದ್ನೋ, ಅದು ಹೇಗೆ ನೋಡಿದ್ನೋ, ಅದೆಷ್ಟೊತ್ತಲ್ಲಿ ನೋಡಿದ್ನೋ ನಮಗಂತೂ ಗೊತ್ತಿಲ್ಲ. ಕುದೀತದೆ ರಕ್ತ, ಕೊತ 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 ಅಂತ ಕುದೀತದೆ, ತೋರ್ಸಕ್ಕಾಗಲ್ಲ. ಪುರಂದರದಾಸರು ಮಕ್ಕಳೇ ಒಂದು ಭಾಗದಲ್ಲಿ ಹೇಳ್ತಾರೆ, ರಾಮನಾಮ ಪಾಯಸಕ್ಕೆ ಕೃಷ್ಣನಾಮ ಸಕ್ಕರೆ ಅಂತ. ಇವತ್ತಿನ ಹಾಡುಗಳಲ್ಲಿ ನೀವು ಕೇಳಬೇಕು ಮಕ್ಕಳೇ, ಚೆಲ್ಲಿತು ಚೆಲ್ಲಿತು ಪಾಯಸ ಚೆಲ್ಲಿತು, ನಾದರ್ ದಿನ ನಾದರ್ ದಿನ ನಾದರ್ ದಿನ ಚಲ್ತಂತೆ ಚಲ್ತೋ, ಅದೆಷ್ಟೊತ್ತಲ್ಲಿ ಚಲ್ತೋ, ಅದ್ ಹ್ಯಾಕ್ ಚಲ್ತೋ, ಅದೇಂತಕ್ ಚಲ್ತೋ ನಮಗಂತೂ ಗೊತ್ತಿಲ್ಲ. ಕುದೀತದೆ ರಕ್ತ, ಕೊತ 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 ಅಂತ ಕುದೀತದೆ. ಮಕ್ಕಳೇ, ಕಾಲ ಕೆಟ್ಟು ಕುಲಾಕರ್ಮ ಎದ್ದೋಗಿದೆ, ಸಾಹಿತ್ಯ ಕೆಟ್ಟು ಕುಲಾಕರ್ಮ ಎದ್ದು ಹೋಗ್ತಾ ಇದೆ. ಮಕ್ಕಳೇ, ಮಕ್ಕಳಿಗಾಗಿ ಆಸ್ತಿಯನ್ನು ಮಾಡಬೇಡಿ, ಮಕ್ಕಳಿಗಾಗಿ ಆಸ್ತಿಯನ್ನು ಮಾಡಬೇಡಿ, ಬರೇ ಮಕ್ಕಳನ್ನೇ ಮಾಡಿ. ಯಾಕೆಂದ್ರೆ ಮಕ್ಕಳೇ, ಇಂದಿನ ಕಾಲದಲ್ಲಿ ತಂದೆ ತಾಯಿಗಳಿಗೆ ಎಂತಹ ಗೌರವಿತ್ತು. ತಾಯಿ ತಂದೆ ಇಬ್ಬರು ಕಣ್ಣಿಗೆ ಕಾಣುವ ದೇವರು. ಇಂದಿನ ಹಾಡುಗಳಲ್ಲಿ ನೀವು ಕೇಳಬೇಕು ಮಕ್ಕಳೇ, ಅಪ್ಪ ಲೂಸ, ಅಮ್ಮ ಲೂಸ, ನಾನು ಲೂಸ, ನಿಮ್ಮಜ್ಜಿ ಲೂಸ, ನಾನು ಪಂಚೆ ಲೂಸ. ಕುದೀತದೆ ರಕ್ತ, ಕೊತ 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 ಅಂತ ಕುದೀತದೆ, ತೋರ್ಸಕ್ಕಾಗಲ್ಲ.
ಸ್ವಾಮಿಗಳೇ, ಅವಾಗ್ಲಿಂದ ಕುದಿತದೆ ರಕ್ತ ಕುದಿತದೆ ರಕ್ತ ಅಂತ ಅಂತೀರಲ್ಲ, ಅದ್ ಹೆಂಗ್ ಕುದಿತದೆ ಸ್ವಲ್ಪ ತೋರಿಸಿ ನೋಡವ್ವ.
ದರಿದ್ರ ಮುಂಡೆ ಇದೆ, ಅನಿಷ್ಟು ಮುಂಡೆ ಇದೆ, ನಾಯಿ ಮುಂಡೆ ಇದೆ, ಅಲ್ಕ ಮುಂಡೆ ಇದೆ. ಹಾಕ್ ನನ್ನ ಮಗನೇ, ಥೂ ನನ್ನ ಮಗನೇ, ಥೂ ನನ್ನ ಮಗನೇ, ಥೂ ನನ್ನ ಮಗನೇ. ತೋರ್ಸಕ್ಕಾಗಲ್ಲ ಅಂತ ಹೇಳ್ತಾ ಇದ್ದೀನಿ, ತೋರ್ಸ್ಬೇಕಂತೆ. ಬಾ ಒಳಗಡೆ ತೋರಿಸ್ತೀನಿ.
ಅಲ್ಲ
ಹಾಯ್ ನಿತ್ತು.
ನಿತ್ತು ಅಲ್ಲ, ನಾನು ಮುತ್ತು.
ನಿತ್ಯ ಸ್ವಾಮಿ ಏನ್ ಮಾಡ್ತಾ ಇದ್ದಾರೆ?
ಸ್ವಾಮಿಗಳು ಫಲಾಹಾರ ಸೇವೆಯಲ್ಲಿದ್ದಾರೆ. ನೀವು ಸ್ವಾಮಿಗಳು ಪರ್ಸನಲ್ ರೂಮ್ ನಲ್ಲಿ ಇರಿ, ಸ್ವಾಮಿಗಳು ಪ್ರಸಾದನ ಅಲ್ಲಿಗೆ ತಗೊಂಡ್ ಬರ್ತಾರೆ. ಹ್ಮ್ ಮಡಗ್ಲಾ
ಏ ಛೀ, ಏನ?
ಫೋನ್.
ಅಯ್ಯೋ ಅಯ್ಯೋ ಅಯ್ಯೋ,
ಏನಾಯ್ತು ಗುರುಗಳೇ?
ಅಯ್ಯೋ, ಯಾಕೋ ಹೊಟ್ಟೆ ಮುಲ ಮುಲ ಅಂತ ಇದೆ ಕಣೋ.
ಹೌದಾ, ಈಗಾಗ್ತಾ ಇದೆಯಾ? ನಾನೆಲ್ಲೋ ಅವಾಗ್ಲೇ ಆಗುತ್ತೆ ಅಂತ ಅನ್ಕೊಂಡಿದ್ದೆ.
ಅಯ್ಯೋ ಯಪ್ಪ, ಏನು ಹಂಗಂದ್ರೆ ಅರ್ಥ?
ಮತ್ತಿನ್ನೇನು ಗುರುಗಳೇ, ಆ ಹೆಣ್ಮಕ್ಳು ತಂದು ಕೊಟ್ರು ಅಂತ ಆಳು ಮೂಳು ಗಬ್ಬು ಗಟ್ರೆ ಅದೆಷ್ಟ್ ದಿವಸ ಆಗಿತ್ತೋ ಮಾಡಿದ್ ಬೋಂಡ ಪಾನಿಪುರಿ ಎಲ್ಲ ತಿಂದು ತಿಂದು ಈಗ ಶುರುವಾಗೈತೆ ನಿಮ್ಗೆ.
ಏನು ಹಂಗಂದ್ರೆ?
ಅದೇ ಗುರುಗಳೇ, ಅವಾಗ್ಲೇ ನೀವೆಲ್ಲ ತಗೊಂಬಂದ್ ತಿಂದ್ರಲ್ಲ ಹೆಣ್ಮಕ್ಳು ಕೊಟ್ಟಿದ್ದನ್ನ, ಈಗ ಶುರುವಾಗಿದೆ.
ಅಯ್ಯೋ, ಆ ಅಮ್ಮ, ಆ ಯಪ್ಪ ಯಪ್ಪ, ಶಿಷ್ಯ, ನನ್ನ ಕೈಲಿ ಈಗ ಆಗ್ತಿಲ್ಲಪ್ಪ, ತುಂಬಾ ಸುಸ್ತಾಗ್ತಾ ಇದೆ. ಯೋಗ ಮಾಡಬೇಕು. ಯೋಗ ಮಾಡಿದ್ರೆ ಮತ್ತೆ ಶಕ್ತಿ ಬರುತ್ತೆ ಶಿಷ್ಯ. ಕುಂಡಲಿ ಯೋಗಕ್ಕೆ ಹಣಿ ಮಾಡೋ.
ಏನ್ ಗುರುಗಳೇ, ಕುಂಡಿ ಯೋಗನ?
ನಿನ್ನ ಕುಂಡಿ ಯೋಗ ಅಲ್ವೋ, ಕುಂಡಲಿ ಯೋಗ. ಕುಂಡಲಿ ಯೋಗ ಮಾಡಿದ್ರೆ ಮತ್ತೆ ಶಕ್ತಿ ಬರುತ್ತೆ ನನಗೆ. ಆರ್ಸೋ ಮಾಡ್ಸು, ಕುಂಡಲಿ ಯೋಗಕ್ಕೆಲ್ಲ ಹಣಿ ಮಾಡೋ.
ಹಲೋ
ಹಲ ಹಲ ಜಿ ಹಲ ಹಲ ಹಲ.
ಗುರುಗಳ, ಹಲೋ ಚೇ ಗುರುಗಳ ಎದ್ದಿರ ಗುರುಗಳ?
ಹಾ ಹೇಳ,
ಇವತ್ತೆ ಪ್ರಚಾರ ಮಾಡೀನ್ರಿ, ಈ ಊರಿಗೆ ದೊಡ್ಡ ಗುರುಗಳು ಬಂದಾರ್ರಿ ಅಂತಂದು ಭಕ್ತರು ಬಂದಾರ್ರಿ ಗುರುಗಳ.
ಏನಂತ ಮಾಡಿ? ಹಾ, ಭಕ್ತರು ಬಂದಾರ?
ಹ್ಞೂನ್ರಿ.
ಬಾರಲ್ಲ ಇಲ್ಲಿ.
ಬಂದೆ ಶಿವ.
ಭಕ್ತರಂದೆಲ್ಲ ಗಂಡು ಮಕ್ಕಳು ಹೆಣ್ಣು ಮಕ್ಕಳು?
ಇಬ್ಬರು ಬಂದಾರ್ರಿ ಶಿವ.
ಅಯ್ಯಯ್ಯೋ, ಕೆಲಸ ಕೆಡ್ತಲೇ.
ಮತ್ತೆ ಈಗ ಹೆಂಗ್ರಿ?
ಒಂದು ಕೆಲಸ ಮಾಡ, ಗಂಡು ಮಕ್ಕಳು ಬಂದ್ರ ಸ್ವಾಮಿ ಮಾಡ್ದಾಗಿಲ್ಲ ಅಂತೇಳ, ಹೆಣ್ಣು ಮಕ್ಕಳು ಬಂದ್ರ ಕರಕಂಬ.
ಹ್ಞೂ ಗುರುಗಳ. ಹ್ಞೂ ಆಯ್ತು ಗುರುಗಳ, ನೀವು ಹೇಳಿರಂದ್ರ ಗಂಡ ಮಕ್ಕಳು ಹೊತ್ತೊರಗೆ ಹಾಕಿ ಹೆಣ್ಮಕ್ಳು ಹೊಳ ಕಲ್ತೀನಿ ಗುರುಗಳ.
ಹಾ ಹಾ ಹಾ.
ಬರ್ರಿ ಭಕ್ತರ.
ನಮಸ್ಕಾರ ರೀ ಅಪ್ಪಾರ.
ಅಪ್ಪಣಕತ್ತಾಳಕ್ಕೆ
ಸಮಾಧಾನ ರೀ, ನೀ ಸಮಾಧಾನ ರೀ.
ನೀ ಕೈ ತೆಗಿ.
ಅಲ್ರಿ ಚಿಕ್ಕಪ್ಪರ,
ಇಲ್ರಿ ಸ್ವಾಮಿ ಮಕ್ಕದಾನ.
ಯಾಕ್ರಿ?
ಯಾಕ್ರಿ ಮಕ್ಕೊಂಡನ್ರಿ?
ಏ ಎದಕ್ ಮಕ್ಕೊಂಡಾರ್ರಿ? ಏನ್ ಅನ್ಬೇಕ್ರಿ ಇವ್ರಿಗೆ? ರೀ ಅಪ್ಪಾರ.
ಅಯ್ಯೋ ಎಲ್ಲ ಸ್ವಾಮಿ ಸತಾನ.
ಗುರುಗಳ ನೀವು ಸಮಾಧಾನ ರೀ, ನಾನೆಲ್ಲ ಹೇಳ್ತೀನಿ.
ನೀ ಕೈ ತೆಗಿ.
ಇವ್ರಿಗೆ ಕಾಕಾರ, ದೊಡ್ಡಪ್ಪರ, ಅಪ್ಪರ ಅಂದ್ರೆ ಕಿವಿ ಕೇಳ್ಸಂಗಿಲ್ರಿ.
ಹಾ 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 ಮತ್ತೆ
ಏನೇ ಇದ್ರು ನಮಸ್ಕಾರ ರೀ,
ಹಾ
ನಮಸ್ಕಾರ ರೀ ಮಾಮ ಸ್ವಾಮಿಯರ್ ಅನ್ಬೇಕು.
ಹಿಂಗ ಅನ್ಬೇಕ್ರ?
ನಮಸ್ಕಾರ ರೀ ಮಾಮ ಸ್ವಾಮಿಯವ್ರು.
ಏ ಏಯ್ ಓದಿತೇನು ಹೊರಗಾಕ ಹೊರಗಾಕ ಗಣಮ ಗಣಮಕ್ಕಳಲ್ಲಿ.
ಯಾಕೋ
ಹಾಂ ಹೇಳ ನೋಡು.
ಯಾರು ಬಾ ಅಂತಂದ್ರ ಆ ನಿಮ್ಮನ್ನ ಯಾರು ಬಾ ಅಂತಂದ್ರೆ ಇಲ್ಲಿ ಒಳಗೆ?
ಹೌದು ಮತ್ ಹಾಂ ಹೋಲ್ ಸಮಾಧಾನ.
ಹಾ, ನಮ್ಮ ಗುರುಗಳು ಹೇಳ್ಯಾರಂತ ಬಿಟ್ಟಿ ನಿಮ್ಮನ್ನ.
ಹಾಂ ಇಲ್ಲ ಸಮ ಸಮ ಸಮಾಧಾನ ಸಮಾಧಾನ.
ಎಲ್ಲ ಅಂದ್ರೆ ಜಿಗದ್ ಬಡುತ್ತಿದ್ದ.
ಹಾಂ
ನಮಸ್ಕಾರ ರೀ ಮಾಮಾರ.
ನಾ ಯಾ ಇನ್ನೊಂದು ಚೂರು ಕೆಳಗ, ಇನ್ನೊಂದು ಚೂರು ಕೆಳಗ, ಇನ್ನೊಂದು ಚೂರು. ಬಾ ಬಾಲೆ ಬಾಲೆ
ನೀ ಸುಮ್ಮರ
ಬಾಲೆ ಬಾಲೆ. ಏ ನೀ ಯಾಕೆ ಬಂದಿಲ್ಲ?
ನೀವು ಅಂದಿಲ್ಲ ಬಾಲೆ ಅಂತಂದು.
ಅದು ಪ್ರೀತಿಯಿಂದ ಹೆಣ್ಣು ಮಕ್ಕಳಿಗೆ ಬಾಲೆ ಹೋಯ್ಕೆಂತ ಹೋಗ್ಲಿ.
ಇನ್ನು ಗಂಡು ಮಕ್ಕಳಿಗೆ
ಅಪ್ಪವಾಡ ಹೇಳ ನಂದ.
ಹೇಳ್ತಿದ್ದ ಬರ್ಲಿ. ಅಲ್ಲ, ಇವ್ರು ಎದಕ್ ಬರ್ತಾರೆ ಹೇಳ್ರಿ?
ಹಸ್ಬೆಂಡ್ ಅದೀನಿ, ಗಂಡ ಅದೀನಿ ನಾನು.
ಅಡ್ಡ ಅಡ್ಡ ಅಡ್ಡ.
ನಿಮಗೆ ನಮ್ಮ ಅಜ್ಜರ ಬಗ್ಗೆ ಗೊತ್ತಿಲ್ರಿ, ದೊಡ್ಡ ದೊಡ್ಡ ಪವಾಡದವರು.
ಹಾ
ಮೊನ್ನೆ ನಮ್ಮ ಅಜ್ಜರ್ ಇವ್ರು ನಮ್ಮ ಊರಿಗೆ ಬಂದಿದ್ರಿ ಕೊಪ್ಪಳಕ್ಕ.
ತಡಿ ತಡಿ ಮುಂದಿತ್ತ
ನಮ್ಮ ಊರಿಗೆ ಬಂದಿದ್ರಿ. ನಮ್ಮ ಊರಾಗ ಅಜ್ಜಾರ್ ಬಂದ್ರಿ, ಇವ್ರು ಬಂದು ಗುಟ್ಲೆ ಒಟ್ಟ ಇಪ್ಪತ್ತು ವರ್ಷ ಆಗೈತ್ರಿ ಎಮ್ಮೆ ಕಟ್ಟಿದ್ದಿಲ್ಲ ಅದು.
ನೋಡು
ಅಜ್ಜಾರ್ ಬಂದು ಗುಟ್ಲೆ ಎಮ್ಮೆ ಕಟ್ಟಿ ಇಳಿದು ಬಿಡ್ತ್ರಿ ಅದು.
ಪವಾಡ ಪುರುಷರು ಇರ್ಬೇಕು ಬಿಡು.
ಶಿಷ್ಯ ನಾನು ಇಲ್ಲ ಇವ್ರು ಕ್ವಾಣ ಅಂತ ತಿಳ್ಕೊಂಡ್ರನ.
ಗುರುಗಳ ಕೊಪ್ಪಳ ಕೋಣ, ಕೊಪ್ಪಳ ಕೋಣ,
ಇದು ಪವಾಡ, ದೊಡ್ಡ ಪವಾಡ ಆತ.
ಏ ಭಯಂಕರ ಕೋಣ.
ಆಶ್ ಆಶೀರ್ವಾದ ಹಂಗಿರ್ತಾವ. ಹಾಂ
ಅಜ್ಜಾರ್ಲಿಂದ ನಾ ಹನ್ನೆರಡು ಬರೀ ಇದೈತ್ಯಾ.
ಏ ನಮ್ಮ ಶಿಷ್ಯ ಹೋಗಿದ್ನಲ್ಲೇ.
ಶಿಷ್ಯ ಹೋಗಿದ್ನಂತ್ರಿ ಅಲ್ಲಿ.
ಹಾಂ ಸುಮ್ಮನೆ ಎಲ್ಲ ನನಗಾನ.
ಸ್ವಾಮಿಗಳ,
ಹಾಂ
ಕಲರ್ ನೋಡ್ರಿ.
ನಮಗೆ ಮದುವೆ ಆಗಿ ಹದಿನೈದು ವರ್ಷ ಆತ್ರಿ.
ಹಾಂ
ಅಲ್ಲ, ನಿನ್ನ ಮಾತಿಲ್ಲ ಅಲ್ಲಿ ಕೂಡ. ಓಕೆ.
ಮಂಗ್ಯ ನನ್ನ ಮಗನ. ಏ ಸ್ವಾ ಸ್ವಾಮಿಗಳ,
ಏ ಅಪ್ಪರ ಮಂಗನ ಮಗನ
ಶಿಷ್ಯ
ಏ ನಮ್ಮ ಕಡೆಗೆ ಹಂಗಂತಾರ ಸ್ವಾಮಿಗಳಿಗೆ.
ಏನಿದು ಮಂಗನ ಮಗ ಅಂತ
ಏ ಸ್ವಾಮಿಗಳಿಗೆ ನಾವು ಹಂಗಂತೀವಿ ಒಮ್ಮರೆಯ. ಏ ನಾವು ಅಂತೀವಿ ಬಿಡ ಬರ್ರಿ. ಏ ಬರ್ರಿ ಪೌಡ ಪುರುಷರು.
ನಾವು ಬಾಯ್ಬಿಡ್ತ ನಾನು ನಾ ನಾ ಎಂತ ಚಲೋ ಅಲ್ಲಿ ಅನ್ನ ನಾವು ಅಲ್ಲಿ ಅನ್ನಿಲ್ಲ.
ಅಲ್ರಿ ಸ್ವಾಮಿ ಮಾಮಾರ, ನನ್ಗ ಮದ್ವೆ ಆಗಿ ಹತ್ತು ವರ್ಷ ಆಯ್ತ್ರಿ, ಇನ್ನಂತ ನಮ್ಮ ಮಕ್ಳ ಆಗಿಲ್ರಿ.
ಹಾ ಹಾ ಶಿಷ್ಯ, ಮದುವೆ ಆಗಿ ಹತ್ತು ವರ್ಷ ಆತು, ಇನ್ನೂ ಮಕ್ಕಳಾಗಿಲ್ಲ.
ಇಲ್ರಿ.
ಯಾಕೆ ಚಿಂತೆ ಮಾಡ್ತಿ?
ಯಾಕೆ ಚಿಂತೆ ಮಾಡ್ತಿ? ಏ ನೀವು ಮಾತಾಡ್ರಿ ಗುರುಗಳ, ನೀವು ಮಾತಾಡ್ರಿ, ನೀವು ಮಾತಾಡ್ರಿ.
ಮಾತಾಡ ನೀ ನನ್ನ ಮಧ್ಯ ಬಾಯ್ ಹಾಕ್ಬೇಡ.
ಹಾ ಮಾತಾಡ್ರಿ. ಆಯ್ತು ಆಯ್ತು ಆಯ್ತು.
ಮದುವೆ ಆಗಿ ಹತ್ತು ವರ್ಷ ಆತು, ಇನ್ನೂ ಮಕ್ಕಳಾಗಿಲ್ಲ.
ಆಗಿಲ್ಲ.
ಯಾಕೆ ಚಿಂತೆ ಮಾಡ್ತಿ?
ಯಾಕೆ ಚಿಂತೆ ಮಾಡ್ತಿ? ಏ ಗುರುಗಳ,
ನಾವು ಅಕ್ಕನ್ ತಗೋ, ನಾವು ನಾವು ಅಕ್ಕಿನ್ ನೀನೇ ಮಾತಾಡು.
ಏ ಇಲ್ಲ ಇಲ್ಲ ಇಲ್ಲ, ಏ ಇಲ್ಲ ಇಲ್ಲ, ಇನ್ನೂ ಮಾತಾಡಂಗಿಲ್ಲ, ಇನ್ನೂ ಮಾತಾಡಂಗಿಲ್ಲ ಅಂತ ಏನಿಲ್ಲ.
ಹ್ಞೂ
ಕುಂದ್ರ.
ಮಕ್ಕಳಾಗಿ ಇಲ್ಲ, ಮಕ್ಕಳಾಗಿಲ್ಲ.
ಹಾ
ಮದುವೆ ಆಗಿ ಐತ್ ಹತ್ತು ವರ್ಷ ಆತು, ಇನ್ನೂ ಮಕ್ಕಳಾಗಿಲ್ಲ.
ಹತ್
ಯಾಕೆ ಚಿಂತೆ ಮಾಡ್ತಿ?
ಯಾಕೆ ಏ ಮುಂದಿನ ಡೈಲಾಗ್ ಅದು ಹೇಳ್ತೀರ ಕಂಟಿನ್ಯೂ?
ಏ ಇಲ್ಲ.
ಆರು ವರ್ಷ ಆತ ಬರೀ ಇದ ಒಂದಟ ಇಲ್ಲ. ಯಾಕೆ ಚಿಂತೆ ಮಾಡ್ತಿ, ಯಾಕೆ ಚಿಂತೆ ಮಾಡ್ತಿ?
ಏ ನೋಡ, ಯಾರು ನನಗೆ ಬಡಿತೀರಿ ಅವ್ರು ಗಂಡು ಮಕ್ಕಳಲ್ಲ. ಅವರು ನನಗೆ ಬರೀ ಹೆಣ್ಮಕ್ಳು ಅಷ್ಟೇ ಮುಟ್ಟಬೇಕು. ಅವ್ರು ಹೆಂಗಾರ ಯಾಕೋ ಇಡ್ಲಿ, ಬರ್ರಿ ಹೊಡಿ ಬರ್ರಿ, ಹೆಂಗಾರ ಹೊಡ್ಲಿ ಅವ್ರು. ಹಾ ಶಿಷ್ಯ
ಅವ್ರ ಯಜಮಾನ ಬಂದ ನೋಡ್ರಿ.
ಎಲ್ಲಿ ಕೊಡ ಬಾರಪ್ಪ ಕೈ ಪಂಪು. ಓ ಓ ಮಹಾಪ್ರಭು ನೀವೇ ನಿಲ್ಲಿ.
ಎಂತ ಸ್ವಾಮಿ ಓ ನೀನು, ಮರದಗೆಟ್ಟು ಸ್ವಾಮಿ.
ಯಾಕ
ಏಸ್ ಮನಿ ಮುರಿದೀನಿ ಹಿಂಗ್ ಮಾಡಿ?
ಕೈ ಪಂಪ್ ಅಂದ್ರೆ ಏನು? ಏನ? ನಾವ ಅಲ್ಲಪ್ಪ, ನಾವ ಅಲ್ಲಲ್ಲ, ನಾವ ಅಲ್ಲಲ್ಲ.
ಕುಂತ್ಕೊಳ್ಳಿ ಅಪ್ಪಗಳ.
ಹಾ ಡ್ರಮ್ ರಿಂಗ್ ರೋಮ್ ರೋಮ ರಾಮ ರೋಮ ರೂಮ್ ನಂಬರ್ ಹನ್ನೆರಡು, ಹಸು ಕಲರ್ಸು ಮುದೋಳ.
ಸ್ವಾಮಿಗಳಿಗೆ, ಸ್ವಾಮಿಗಳಿಗೆ, ಹಲ್ಕಡ್ ಸ್ವಾಮಿಗೆ,
ಜೈ ಜೈ. ಹಾಲ್ಕಟ್ ಸ್ವಾಮಿ ಅಂತಿಲ್ಲ ಬಾಯ್ ಕುಂದ್ರಿ ನೀವು.
ಏ ಪವಾಡಪುರ ಸ್ವಾಮಿಗಳಿಗೆ. ಕುಂತ್ಕೊಳ್ಳಿ ಸ್ವಾಮಿಗಳೇ, ಇನ್ನೂ ಪವಾಡ ಇದೆ. ಇಲ್ಲ ಇಲ್ಲ, ಇನ್ನೊಂದು ಸ್ವಲ್ಪ ಇದೆ, ಕುಂತ್ಕೊಳ್ಳಿ ಕುಂತ್ಕೊಳ್ಳಿ.
ಬೇಡ ಸುಮಾರು.
ಸ್ವಾಮಿಗಳಿಗೆ ಐತಿ, ಇನ್ನೂ ಇನ್ನೊಂದು ಸ್ವಲ್ಪ ಐತಿ.
ಜೈ.
ಹಲ್ಕಡ್ ಸ್ವಾಮಿ ಹೋದ ಏನ್?